ಹಸಿದಾಗ ಅನ್ನ, ದಣಿದಾಗ ನೀರು ಕೊಡತಿದ್ದ ಮೇಲೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಮೈಸೂರು ಮಹಾದೇವ್. ನಮ್ಮ ಟಾಕ್ಸ್ ವಿತ್ you ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಬೆಂಗಳೂರಿನ ಕಬ್ಬನ್ ಪಾರ್ಕ್ ಪಕ್ಕ ಪ್ರತಿದಿನ ಇಲ್ಲಿ ಒಂದು ದೇವಸ್ಥಾನದಲ್ಲಿ ಹಸ್ತಂತವ್ರಿಗೆ ಫ್ರೀಯಾಗಿ ಊಟವನ್ನು ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಅದು ಯಾರು ಕೊಡ್ತಾ ಇದ್ದಾರೆ, ಎಲ್ಲಿ ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ವೀಕ್ಷಕರೇ, ಬೆಂಗಳೂರು ಜಗತ್ತಿನಲ್ಲಿ ಅತಿ ಸುಂದರವಾದಂಥ ಒಂದು ನಗರ. ಅದರಲ್ಲಿ ಅದಕ್ಕೆ ಪೂರಕವಾದಂಥದ್ದು ಅಂದರೆ ಕಬ್ಬನ್ ಪಾರ್ಕು. ಆ ಪಾರ್ಕು ತುಂಬ ಒಂದು ಸೌಂದರ್ಯಕ್ಕೆ ಏಳು ಮಾಡಿಸಿದಂಥ ಜಾಗ. ದಯವಿಟ್ಟು ಇಲ್ಲಿಗೆ ಬರುವಂಥವ್ರು ಯಾರೇ ಆದರೂ ಕೂಡ ಇಲ್ಲಿ ಗಿಡವನ್ನು ಕೀಳೋದಾಗಲಿ, ಗಿಡವನ್ನು ಮುಟ್ಟೋದಾಗಲಿ, ಇಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳನ್ನ ಮಾಡಬಾರ್ದು ಅಂತೇಳಿ ಕರ್ನಾಟಕ ಸರ್ಕಾರ, ತೋಟಗಾರಿಕೆ ಇಲಾಖೆ ತುಂಬ ಜಾಗೃತಿಯನ್ನು ವಹಿಸುತ್ತೆ. ದಯವಿಟ್ಟು ಇಲ್ಲಿ ಬಂದು ಹೋಗಿ, ಆದರೆ ಯಾವುದೇ ರೀತಿ ಇಲ್ಲಿ ಪಾರ್ಕ್ಗೆ ತೊಂದರೆ ಆಗಬಾರ್ದು ಅಂತ ನಾನು ಕೈ ಜೋಡಿಸಿ ಕೇಳ್ಕೊತಾ ಇದ್ದೀನಿ ಎಲ್ಲರೂ ಕೂಡ.
ಒಂದಿನ ಪಲಾವ್ ಮಾಡ್ತೀವಿ, ಒಂದಿನ ಟೊಮೊಟೊ ಬಾತ್ ಮಾಡ್ತೀವಿ, ಒಂದಿನ ಗೀ ರೈಸ್ ಮಾಡ್ತೀವಿ, ಒಂದಿನ ಮೊಸರನ್ನ ಮಾಡ್ತೀವಿ.
ಹಾಂ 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 ಹಾಂ.
ವೆರೈಟಿ ಆಗ್ತಾವೆ
ಒಂದು ದಿನಕ್ಕೆ ಎಷ್ಟು ಜನಕ್ಕೆ ಊಟ ಕೊಡ್ತೀರಾ ಸರ್ ಡೈಲಿ?
ಸರ್. ಡೈಲಿ ಒಂದು 150 ಜನ ಊಟ ಮಾಡ್ತಾರೆ.
150 ಜನ. ಇದು
8 ಗಂಟೆ ತನಕ ಬರ್ತಾರೆ
ಎಷ್ಟು ಗಂಟೆ ಶುರುವಾಗಿ ಎಷ್ಟು ಗಂಟೆ ಗಂಟೆ ಇರುತ್ತೆ?
ನೋಡಿ. ಇವಾಗ 5:30ಗೆ ಸ್ಟಾರ್ಟ್ ಮಾಡಿದ್ದೀವಿ, 8 ಗಂಟೆ ತನಕ ಕೊಡ್ತೀವಿ.
ಸಂಜೆ 5:30ಯಿಂದ ರಾತ್ರಿ 8 ಗಂಟೆ ಗಂಟೆ ಕೊಡ್ತೀರಾ?
8 ಗಂಟೆ ತನಕ ಕೊಡ್ತೀವಿ. ಖಾಲಿ ಆಗಬೇಕಲ್ಲ, ಇನ್ನೂ 1 2 3 4 ಬಕೆಟ್ ಐತೆ.
ಇದು ಎಷ್ಟು ಡೈಲಿ? ಇದು ಅಂದರೆ ಇದು ಎಷ್ಟು ವರ್ಷದಿಂದ ಪ್ರಾರಂಭ ಆಗಿದೆ ಸರ್?
ಅವ್ರ ಯಜಮಾನ್ರು ಮಾಡ್ತಾ ಇರೋದು 20 ವರ್ಷದಿಂದ.
20 ವರ್ಷದಿಂದನೂ. ಆವಾಗಿಂದ ಡೈಲಿ ಊಟ ಕೊಡ್ತೇವೆ?
ಆವಾಗಿಂದ ಡೈಲಿ ಊಟ.
ಡೈಲಿ. ಹ್ಞೂ ಹ್ಞೂ.
ನಾವು ಇವಾಗ ಒಂದು 4 ವರ್ಷ ಆಯಿತು ಬಂದು ಊಟ ಬಡ್ಸೋಕೆ ಬರ್ತೀವಿ.
ಇಂದ ಬರುತ್ತೆ ಊಟ ಬಡ್ಸೋಕೆ ಬರ್ತಾರೆ ನೀವು? ಹ್ಞೂ.
ದೇವ್ರ ಕೆಲಸ ಏನೋ ಒಂದು ಮಾಡಿಬಿಟ್ಟು ಮಿಕ್ಕಿದೆಲ್ಲ ಅವರೇ ಯಜಮಾನ್ರೆ ವರ್ಷದಿಂದ
ಹಾಂ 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 ಹಾಂ. ಇದೆಲ್ಲ ಯಾರ ಕಡೆಯಿಂದ ಊಟ ಬರೋದು ಇದೆಲ್ಲ?
ಸರ್. ಇದು ಇವಾಗ ಅವರು ಸ್ವಲ್ಪ ದುಡ್ಡು ಹಾಕಿ ಮಾಡ್ತಾರೆ.
ಹಾಂ
ಇವಾಗ ಇಲ್ಲಿ ಊಟ ಮಾಡೋರು ಸ್ವಲ್ಪ ದಾನಿಗಳು ಬರ್ತಾರೆ.
ಹಾಂ
ಅವ್ರೇನು ಮಾಡ್ತಾರೆ, ಏನು ಪ್ರಸಾದ ಕೊಡ್ತಾ ಇದ್ದೀರಾ, ನಾವು ಸ್ವಲ್ಪ ಅಕ್ಕಿ ಕೊಡ್ತೀವಿ, ನಾವು ಸ್ವಲ್ಪ ಎಣ್ಣೆ ತಂದು ಕೊಡ್ತೀವಿ ದೀಪಗಳಿಗೆ, ಆ ಥರ ದಾನಿಗಳು ಬರ್ತಾರೆ.
ಹಾಂ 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 ಹಾಂ. ಇದು ಅಡುಗೆ ಎಲ್ಲಿ ರೆಡಿ ಆಗೋದು? ಇದು
ಇಲ್ಲಿ ಕೋರ್ಟ್ದು ಕ್ಯಾಂಟೀನ್ ಇದೆ ಒಳಗೆ, ಅಲ್ಲಿ ರೆಡಿ ಆಗ್ತದೆ.
ಅಲ್ಲಿ ರೆಡಿ ಆಗುತ್ತೆ. ನೀವು ಅಲ್ಲಿಗೆ ಎಲ್ಕ ದುಡ್ಡು ಅಕ್ಕಿ
ಅವ್ರಿಗೆ 500 ರೂಪಾಯಿ ಕೊಡ್ಬೇಕು ಮಾಡೋದಕ್ಕೆ, ಅಡುಗೆ ಮಾಡಿಕೊಡೋದು.
ಅಡುಗೆ ಮಾಡಿಕೊಡೋದಕ್ಕೆ ಡೈಲಿ? ಓ
ಈ ತರಕಾರಿ ಗಿರ್ಕಾರಿ ಎಲ್ಲ ಹಚ್ಚಿ ಅವ್ರಿಗೆ ಕೊಟ್ಟರೆ
ಹಾಂ,
ಅಕ್ಕಿ ಎಣ್ಣೆ ಎಲ್ಲ ನಮ್ಮದು.
ಎಲ್ಲ A to Z.
ಎಲ್ಲ ಕೊಟ್ಟು 500 ರೂಪಾಯಿ ಕೊಡ್ಬೇಕು ನೀವು.
Labour 500 ರೂಪಾಯಿ ಲೇಬರ್ ಅವ್ರಿಗೆ ಮಾಡೋದಕ್ಕೆ ಮಾತ್ರ 500 ರೂಪಾಯಿ ಕೊಡಬೇಕು.
ಹಾಂ ಹಾಂ, ಡೈಲಿ. ಇದು ಅಂದರೆ ದಾನಿಗಳು ಕೊಡೋ ಹಣದಿಂದನೇ ನಡೀತಾ ಇದೆ.
ದಾನಿಗಳು ಕೊಡ್ತಾರೆ, ಅವ್ರ ಕೈಯಿಂದ ಸ್ವಲ್ಪ ಹಾಕ್ತಾರೆ,
ಮತ್ತು ನಿಮ್ಮ ನಿಮ್ಮ ಯಜಮಾನರು ಕೂಡ ಅವರು ಕೈಯಿಂದ ಹಾಕಿ ಮಾಡೋದು.
ಅವ್ರ ಕೈಯಿಂದ ಸ್ವಲ್ಪ ಹಾಕ್ತಾರೆ, ಅವ್ರು ಹಾಕಿ ಕೈಯಿಂದ ಮಾಡ್ತಾರೆ.
ದಾನಿಗಳು ಯಾರು ಇಲ್ಲದೇ ದಿವಸ ಅವರೇ ಕೈಯಿಂದ ಹಾಕಿ ಮಾಡೋದು. ಹಾಂ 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 ಹಾಂ. ಇದು ಎಷ್ಟು 20 ವರ್ಷದಿಂದನೂ ಮಾಡ್ತಾಯಿದ್ದಾರೆ?
20 ವರ್ಷದಿಂದ ಅವ್ರು ಮಾಡ್ತಾವ್ರೆ.
20 ವರ್ಷ, 25 ವರ್ಷದಿಂದ.
25. 25 ವರ್ಷ ಡೈಲಿ.
ಹಾಂ
ಮುಂಚೆ 5 ವರ್ಷ ಬಾಡಿಗೆ 3 ದಿವಸ
ಈ ಕರೋನಾ ಬಂದಿತ್ತಲ್ಲ,
ಹಾಂ
3 ದಿವಸ 4 ದಿವಸ.
ಕೊರೋನಾ ಟೈಮ್ನಲ್ಲಿ ಮಾಡಿಲ್ಲ.
ಹಾಂ. ಇದು ಏನು ಕಾರಣಕ್ಕೆ ಇಲ್ಲಿ ಊಟ ಕೊಡ್ತಾ ಇದ್ದಾರೆ?
ಅದಕ್ಕೆ ಮುಂಚೆ ಸರ್ ಇಲ್ಲಿ ಏನು ಅಂದರೆ, ಇವಾಗ ಹೊಟ್ಟೆ ಹಸ್ದವರು ಬರ್ತಾರೆ, ಇಲ್ಲಿ ವಾಕಿಂಗ್ ಹೋಗೋರು ಬರ್ತಾರೆ, ಅವರೆಲ್ಲ ವಾಕ್ ಮಾಡಿಬಿಟ್ಟು ಸುಸ್ತಾಗಿ ಬರ್ತಾರೆ, ಒಂಚೂರು ಪ್ರಸಾದ ಸಿಗ್ತದೆ ಅಂದ್ಬಿಟ್ಟು ತಿಂದ್ಬಿಟ್ಟು ಹೋಗ್ತಾರೆ.
ಇನ್ನೊಂದು ಸರ್ ಬನ್ನಿ, ಇನ್ನೊಂದು ಸರ್ ಬನ್ನಿ, ಇನ್ನೊಂದು ಸರ್ ಬನ್ನಿ. ಹಾಂ,
ಒಂದು 10 ಜನಕ್ಕೆ ಒಳ್ಳೇದಾಗಲಿ ಅಂತ ಕೊಡೋದಷ್ಟೇ.
ಫಸ್ಟ್ ಅವ್ರಿಗೆ.
अरे पहले जो किसी को खाना मिलता नहीं था कभी।
ಇಲ್ಲೆಲ್ಲೂ ಊಟ ಸಿಗ್ತಾ ಇರಲಿಲ್ಲ
ಫಸ್ಟ್ 100 kg ಮಾಡ್ತಾರೆ, ಇವತ್ತು ಕಮ್ಮಿ ಮಾಡಿದೆ.
ಹಾಂ ಹಾಂ, ಒಂದು ನಿಮಿಷ, ಇವರೇ ಹೇಳ್ಬಿಡಿ. ಹಾಂ, ಫಸ್ಟ್ ಎಲ್ಲು ಸುತ್ತ.
ಮುಂಚೆ, ಎಲ್ಲೂ ಊಟ ಇರಲಿಲ್ಲ ಇಲ್ಲೆಲ್ಲ, ಸುತ್ತಮುತ್ತ
ಹಾಂ,
ಹಾಂ ಹಾಂ ಹಾಂ
ಎಲ್ಲೂ ಇರಲಿಲ್ಲ. ಅವರೇ ಇಲ್ಲೇ ರೆಡಿ ಮಾಡಿದ್ದು ಫಸ್ಟು.
ಹಾಂ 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 ಇಲ್ಲೇ ಅಡುಗೆ ಮಾಡ್ತಿದ್ರು.
ಇಲ್ಲಿ ಅಡುಗೆ ಮಾಡಿ ರೆಡಿ ಮಾಡ್ತಾಯಿದ್ರು.
ಹಾಂ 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 ಹಾಂ
ಯಾವಾಗ ಲಾಕ್ಡೌನ್ ಆಯಿತೋ ಆವಾಗ ಇದು ಆರ್ಡ್ರ್ ಮಾಡಿಬಿಟ್ರು ಕಬ್ಬನ್ ಪಾರ್ಕ್ ಅವರು, ಇಲ್ಲಿ ಅಡುಗೆ ಮಾಡಬಾರ್ದು, ಬೆಂಕಿ ಇಕ್ಬಾರ್ದು, ಹತ್ಕೊಂಡ್ಬಿಡ್ತದೆ ಅಂತ.
ಹ್ಞೂ ಹಾಂ. ಓ, ಒಳಗಡೆ ಎಲ್ಲ ಬೆಂಕಿ ಹತ್ಬಿಡುತ್ತೆ ಅಂತ. ಹಾಂ ಹಾಂ,
4 ವರ್ಷದಿಂದ ಅಲ್ಲಿ ಮಾಡಿಸ್ತಾಯಿದ್ರು, ಇಲ್ಲಿ ತಂದು ಕೊಡೋದು.
ಹೊರಗಡೆ ಮಾಡಿಸಿ ಇಲ್ಲಿ ತಂದು ಕೊಡ್ತೀವಿ. ಹಾಂ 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 ಹಾಂ.
ಯಾವ ಪ್ರಾಬ್ಲಮ್ ಇಲ್ವಲ್ಲ.
ಹೌದು ಹೌದು ಹೌದು.
ಕಸ.
ಇದೊಂದು ಸ್ವಲ್ಪ ಹಾಂ ಹಾಂ, ಗುಡ್ ಗುಡ್.
ದೇವಸ್ಥಾನ ಕಸ ಹೊಡಿತೀವಿ ಸರ್.
ಆಯ್ತು ಆಯ್ತು, ತಗೊಳ್ಳಿ ತಗೊಳ್ಳಿ, ಊಟ ಮಾಡ್ಕೊಂಡು ಹಾಕೊಂಡು ಹೋಗಿ, ಪರವಾಗಿಲ್ಲ.
ಆ ಥರನೇ ಹೋಗೋದು, ಹೋಗೋದು.
ಹಾಂ, ಆಯ್ತು
ಹಾಂ, ಯಾಕಂದರೆ ನಾವು ಮೈಂಡು ದೇವಸ್ಥಾನದಲ್ಲಿ ಕಸ ಹೊಡಿತೀವಲ್ವಾ, ಭಗವಂತ ಎಲ್ಲ ಕೊಡ್ತಾನೆ.
ಆಯ್ತು ಆಯ್ತು, ಹಾಕೊಳ್ಳಿ.
ಆದರೆ ಲಾಸ್ಟ್ ಟೈಮ್.
ಹಿಂಗೆ one by one one by one ಬರ್ತಾನೆ ಇರ್ತಾರೆ.
ಇರಲಿ ಇರಲಿ, ಆಯಿತು, ಹಾಕೊಳ್ಳಿ. ಬರ್ತಾನೆ ಇರ್ತಾರೆ, ಯಾರೇ ಬಂದರೂ ಕೂಡ ಕೊಡ್ತೀರ.
ಎಂಟು ಗಂಟೆ ಯಾರನ್ನ ಬರಲಿ ಸರ್, ನಾವು ಕೊಡ್ತೀವಿ.
ಜನ ಬುದ್ಧಿ 15 ವರ್ಷ 20 ವರ್ಷ 20 ವರ್ಷ ಬರ್ತಾರೆ.
ಹಾಂ,
ಆ ಟೈಮಿಂದ
ನಿಮ್ಮ ಯಜಮಾನ್ರು ಯಾರೇ ಬಂದರೂ ಎಷ್ಟೊತ್ತು ಬಂದರೂ ಕೊಡಿ ಅಂತ ಹೇಳ್ತಾರೆ.
ಎಷ್ಟೊತ್ತನ ಬರಲಿ, ಊಟ ಇರೋ ತನಕ ಕೊಡ್ತಾ ಇರಿ, ಯಾರಿಗೂ ಇಲ್ಲ ಅಂತ ಹೇಳ್ಬಾರ್ದು.
ಹಾಂ, ಇದು ಪ್ರಸಾದ ಅಂತ ಕೊಡ್ತೀರಾ?
ಪ್ರಸಾದ ಅಂತ ಕೊಡ್ತೀವಿ. ಫಸ್ಟು ನೋಡಿ ನೈವೇದ್ಯ ಅದು ಸ್ವಾಮಿಗೆ
ಅಲ್ಲೇನೋ ತಗೊಂಡೋಗಿ ಇಟ್ಟರಲ್ಲ ಸರ್ ಅದು? ಓ, ಫಸ್ಟು ನೈವೇದ್ಯ ಮಾಡಿ.
ನೈವೇದ್ಯ ಅಪ್ಪನಿಗೆ ಇಟ್ಬಿಟ್ಟು ಇಲ್ಲಿ ದೇವ್ರದ್ದು ಸ್ಮರಣೆ ಮಾಡಿ ಗೋವಿಂದ ಹೇಳ್ಬಿಟ್ಟು ಎಲ್ಲರಿಗೂ ಕೊಡೋದು.
ಹಾಂ, ಇಲ್ಲಿ ಯಾವ ದೇವರು ಪೂಜೆ ಮಾಡ್ತೀರಾ ಸರ್ ಇಲ್ಲಿ?
ಎಲ್ಲ ದೇವರು ಮಾಡ್ತೀವಿ.
ಹಾಂ
ಎಲ್ಲ ದೇವರಿದೆ.
ಗಣೇಶ, ಶಿವ, ಪಾರ್ವತಿ, ಆಂಜನೇಯ ಸ್ವಾಮಿ, ಶನಿ ಮಹಾರಾಜು, ಸುಬ್ರಹ್ಮಣ್ಯ.
ಹಾಂ, ದೂಸರಾ ಆದ್ಮಿ ಕೋ. ಹ್ಞೂ
ಹಿಂದಗಡೆ ಪಾರ್ವತಿ ಪರಮೇಶ್ವರ ಇದ್ದಾರೆ, ಆಂಜನೇಯ ಇದ್ದಾರೆ,
ನಾಗರ್ ನಾಗಮ್ಮ,
ಹ್ಞೂ ಹ್ಞೂ
ಇಲ್ಲಿ ನಾಗರ ಕಲ್ಗುಳವೆ, ಆಂಜನೇಯ ಇದ್ದಾರೆ, ಅಲ್ಲಿ ಉತ್ತ ಐತೆ, ನವಗ್ರಹ ಐತೆ, ಅಲ್ಲೂ ಗಣೇಶ ಐತೆ,
ಆಂಜನೇಯ.
ಹ್ಞೂ
ಎಲ್ಲ ಐತೆ. ಅಂದರೆ ನಾವು ಅವರು ಏನು ಮಾಡ್ತಾರೋ ಅಂತ ನಮಗೆ ಗೊತ್ತಾಗಲ್ಲ.
ಹಾಂ
ಊಟ ಅಂತ ಬಂದಮೇಲೆ ನಾವು ಅವ್ರಿಗೆ ಊಟ ಕೊಟ್ಟೇ ಕೊಡ್ತೀವಿ.
ಹಾಂ
ಅವರು ಕೆಲಸ ಮಾಡ್ತಾರೋ ಇಲ್ಲ ಮಲಗಿರ್ತಾರೋ ಏನು ಮಾಡ್ತಾರೋ ಗೊತ್ತಿರಲ್ಲ.
ಹಾಂ
ನಮಗೇನು ಆ ಊಟ ಬೇಕು, ಅನ್ನದ ಇದು ಬೇಕು. ಹಸು ಟೈಮ್ನಲ್ಲಿ ಅವರು ಬಂದರೆ ನಾವು ಊಟ ಕೊಟ್ಟೇ ಕೊಡ್ತೀವಿ.
ಹ್ಞೂ. ಅಂದರೆ ಹೊಸ್ದವ್ರಿಗೆ ಊಟ ಕೊಡಬೇಕು ಅನ್ನೋದು.
ಕೊಡಬೇಕು ಅಂದ್ಬಿಟ್ಟು ಒಂದಿದು.
ಹ್ಞೂ ಹ್ಞೂ ಹ್ಞೂ. ನೀವು ಈ ಬಡತನ, ಅನ್ನದಾನ ಇದೆಲ್ಲ ನೋಡಿದ್ದೀರಲ್ಲ ಸರ್ ಚಿಕ್ಕ ವಯಸ್ಸಿಂದ, ಇವ ಕಷ್ಟಗಳೆಲ್ಲ ನೋಡಿದ್ದೀರ, ಅದಕ್ಕೋಸ್ಕರ
ಹೌದೌದು, ನೋಡಿಟ್ಬಿಟ್ಟು ನಾವೂ ಇಲ್ಲಿ ತಿನ್ಬಿಟ್ಟೇ ಬಂದಿರೋದು.
ಈ ಥರದಲ್ಲೇ.
ಒಂದು ಟೈಮ್ನಲ್ಲಿ ನಾವಿಲ್ಲಿ ಊಟ ಮಾಡಿದ್ದೀವಿ.
ಹಾಂ
ಲಾಕ್ಡೌನ್ ಟೈಮ್ನಲ್ಲಿ ಮುಂಚೆ ನಾವು ಇಲ್ಲಿ ಊಟ ಮಾಡಿಬಿಟ್ಟು ಏನೋ ದೇವ್ರು ಇಲ್ಲಿ ಸೇವೆ ಮಾಡು ಅಂತ ಒಂದು ಅನುಗ್ರಹ ಬಂತು, ಬಂದು ಮಾಡ್ತಾಯಿದ್ದೀವಿ.
ಹಾಂ ಹಾಂ. ಇಲ್ಲಿ ನೀವು ಇಲ್ಲಿ ಏನು ಕೆಲಸ ಮಾಡ್ತೀರಾ ಸರ್?
ಹೌದು, ಏನಿಲ್ಲ ಸರ್, ದೇವರಿಗೆ ಪೂಜೆ, ದೇವರಿಗೆ ಅಭಿಷೇಕ ಮಾಡೋದು, ದೇವರಿಗೆ ಕುಂಕುಮ ಇಕ್ಕೋದು, ಎಣ್ಣೆ ದೀಪ ಹಾಕೋದು, ದೇವ್ರಿಗೆ ಹೂವು ಹಾಕೋದು, ದೇವ್ರ ಕೆಲಸ ಮಾಡ್ತೀವಿ.
ಹಾಂ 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 ಹಾಂ, ದೇವ್ರ ಕೆಲಸ ಮಾಡ್ತೀರಾ. ನಿಮ್ಮದು ಮನೆ ಇರೋದೆಲ್ಲಿ?
SR Nagar ಡೈಲಿ ಇಲ್ಲ ಸರ್,
ಅಲ್ಲಿಂದ ಡೈಲಿ ಇಲ್ಲಿ ಬರ್ತೀರಾ? ಹಾಂ ಹಾಂ ಹಾಂ. ಇದಕ್ಕೇನಾದ್ರು ನಿಮ್ಗೆ ಏನಾದ್ರು ಸಂಬಳ ಕೊಡ್ತಾರಾ ಅಥವಾ ನೀವೇ ಸ್ವಇಚ್ಛೆಯಿಂದ ಮಾಡ್ತೀರಿ?
ಏನೂ ಇಲ್ಲ ಸರ್, ನಮ್ಮ ಸ್ವಇಚ್ಛೆಯಿಂದ ನಾವು ಮಾಡೋದಷ್ಟೇ.
ಯಾರು ಸೇವೆ ಮಾಡ್ತಾರೆ, ಸ್ವಇಚ್ಛೆ ಮಾಡ್ತಾರೆ,
ಸ್ವಇಚ್ಛೆ ಮಾಡ್ತಾಯಿದ್ದೀವಿ.
ಯಾರೂ ಇದಿಲ್ಲ.
ಯಾರು ಮಾಡ್ತಾರೆ, ಯಾರು ದುಡ್ಡು.
ಯಾರು ತಗೊಂಡು ನಾವು ಸಂಬಳ ಇಲ್ಲ.
ಇವರು ಯಾರು?
ನಾವು
ಇವರು ಅಷ್ಟೇ
ಹಾಂ.
ಸ್ವಇಚ್ಛೆ ಬರ್ತೀನಿ, ಮಾಡ್ತೀನಿ.
ಸ್ವಇಚ್ಛೆಯಿಂದ ಮಾಡ್ತಾನೆ.
ನಮ್ಮದು ಕೆಲಸ ಬೇರೆ ಕೆಲಸ ಇದೆ, ವಾಲಂಟಿಯರ್.
ಓ, ಸ್ವಯಂ ಸೇವಕರು, ವಾಲಂಟಿಯರ್ಸು.
ವಾಲಂಟಿಯರ್ಸ್
ಎಸ್.
ನಿಮ್ಗೆ ಯಾರೂ ಸಂಬಳ ಇಲ್ಲ?
ನಾವು ಯಾರು ಸಂಬಳ ಗಿಂಬಳ ಯಾರು ಕೊಡಲ್ಲ. ನಾವು ಯಾರನ್ನ ಅಕಸ್ಮಾತ್ ದಾನಿಗಳು ಬಂದು ತಗೊಳಪ್ಪ ಕಾಪಿಗೆ ಅಂತ ತಗೊಂಡ್ರೆ ಇಸ್ಕೊತೀವಿ, ಇಲ್ಲಾಂದ್ರೆ ಅದೇ.
ಓ, ಇದೆಲ್ಲ ನೀವು ಮಾಡ್ತಾ ಇರೋದು ಸರ್ವೀಸು, ಓನ್ ಸರ್ವೀಸು. ಮಾಡ್ತೀನಿ. ನಾನು ಇವ್ರು ನಿಮ್ಮ ಮಗ ಅನ್ಕೊಬಿಟ್ಟಿದ್ದೆ.
ಕೊನೆಯಲ್ಲಿ ಮಾಡಿ. ಇಲ್ಲ ಸರ್, ಅವನು
ನಮ್ಮದು ಬೇರೆ ಕೆಲಸ
ಬರಲಿ ಬರಲಿ ಬರಲಿ.
ಬೇರೆ ಕೆಲಸ
ಇದೆ.
ಏನು ಕೆಲಸ ಮಾಡ್ತೀರಿ ನೀವು?
ಐತೆ ಅವನದು,
ನಮ್ಮದು ಚಿನ್ನ
ಚೆನ್ನಾಗಿದೆ ಅಣ್ಣ, ಬಿಸಿ ಇದೆಯಾ?
ಆಚಾರಿ ಕೆಲಸ.
ಚಿನ್ನ ಆಚಾರಿ ಕೆಲಸ
ಆಚಾರಿ ಕೆಲಸ ಮಾಡ್ತೀರಾ?
ಅಣ್ಣ ಚೆನ್ನಾಗಿದೆ, ಬಿಸಿ ಇದೆಯಾ?
ಏನಕ್ಕೆ ಇಲ್ಲಿ ಬರ್ತೀರಾ ಡೈಲಿ? ಫ್ರೀಯಾಗಿ ಯಾಕೆ ಬಂದು ಮಾಡ್ಬೇಕು ಅನ್ನಿಸ್ತು?
ಇನ್ನೊಂದು ಸಲ ಹಾಕ್ಸ್ಕೊಳ್ಳಿ.
ನಮ್ಮದು.
ಹೇಳಿ, ಏನು ಅನಿಸುತ್ತೆ ಹೇಳಿ.
ಅವನಿಗೇನೋ ಒಂದು ದೇವ್ರಿಗೆ ಮಾಡಬೇಕು ಅಂತಾನೆ ಸರ್, ಅದಕ್ಕೆ ಬರ್ತಾನೆ.
ಹಾಂ ಹಾಂ.
7, 7:30ಗೆ ಹೋಗಿ ಅವ್ನ ಡ್ಯೂಟಿ ಅವ್ನು ಮಾಡ್ಕೊತಾನೆ. ಬೆಳಿಗ್ಗೆ 11 ಗಂಟೆಗೆ ಬರ್ತಾನೆ.
ಈಗ ಎಷ್ಟೊತ್ತಿಗೆ ಎಷ್ಟೊತ್ತು ಬರ್ತೀರಿ ಡೈಲಿ ಇಲ್ಲಿಗೆ ನೀವು?
ನಾವು 10 ಗಂಟೆಗೆ ಬರ್ತೀವಿ ಇಲ್ಲಿ ಬೆಳಿಗ್ಗೆ.
ಯಾವ ಬೆಳಿಗ್ಗೆ? ಹಾಂ
10 ಗಂಟೆಗೆ ಬಂದು ಮನೆಗೆ ಹೋಗ್ತೀವಿ. 1 ಗಂಟೆ 1 ಗಂಟೆ ಊಟ ಮಾಡಿಕೊಂಡು ತಿರ್ಗಾ 4 ಗಂಟೆಗೆ ಬಂದರೆ ತಿರ್ಗಾ ನಾವು 7 ಗಂಟೆಗೆ ಮನೆಗೆ ಹೋಗ್ತೀವಿ.
ಹಾಂ. ಅಂದರೆ ದಿನ ಇದೇ ಕೆಲಸ ಮಾಡ್ತೀರಲ್ಲ ಮನೇಲಿ, ನಿಮ್ದು ಯಾವುದು ಸಂಬಳ ಗಿಂಬಳ ಆ ಥರದ್ದು?
ಹೌದು. ಸಂಬಳ ಗಿಂಬಳ ಏನೂ ಇಲ್ಲ ಸರ್. ನಮ್ಮ ಹುಡುಗ ಮೆಡಿಕಲ್ಲು ಇದು ರೆಪ್ರೆಸೆಂಟೇಟಿವು, ಅಲ್ಲಿ ಹೋಯ್ತಾನೆ.
ಹಾಂ ಹಾಂ ಹಾಂ. ಹ್ಞೂ
ಇರೋದೊಂದು ಮಗ, ಮದುವೆ ಎಲ್ಲ ಆಗೈತೆ.
ಹ್ಞೂ.
ಏನೋ ಒಂದಷ್ಟು ಊಟ ಅವನು ಹೇಳ್ತಾನೆ, ಆರಾಮಾಗಿರಪ್ಪ, ಯಾಕೆ ಅಂತ ನಮಗೆ BP ಐತೆ, ಅದಕ್ಕೆ ನಾವೆಲ್ಲೂ ಸುತ್ತಾಡೋಕ್ಕೂ ಕೆಲಸ ಮಾಡೋಕ್ಕೂ ಎಲ್ಲೂ ಹೋಗೋಕ್ಕಾಗಲ್ಲ.
ನಿಮ್ಗೆ ಸಿಕ್ತ ವ್ಯವಸ್ಥೆ ಇದೆ. ಹಾಂ ಹಾಂ. ಅದಕ್ಕೆ ಈಗ 4 ಜನಕ್ಕೆ ಈ ಥರ ಸೇವೆ ಮಾಡೋದ್ರಿಂದ
4 ಜನಕ್ಕೆ ಈ ಥರ ನಾವು ಸೇವೆ ಮಾಡಿದ್ರೆ ಏನೋ ಪರಮಾತ್ಮ ದಾರಿ ತೋರ್ತಾನೆ.
ಅದಕ್ಕೋಸ್ಕರ ನೀವು ಬಂದು ಡೈಲಿ ಬಂದು ಈ ಥರ ಹಿಂಗೆ ಬಡವ್ರಿಗೆ ಹಸ್ದವ್ರಿಗೆ ಅನ್ನ ಕೊಡೋದ್ರಿಂದ ನಿಮಗೆ ಎಷ್ಟು ತೃಪ್ತಿ ಆಗ್ತಿದೆ, ಖುಷಿ ಆಗ್ತಿದೆ?
ಅದಕ್ಕೋಸ್ಕರ ನಾವೊಂದು ಮಾಡ್ತೀವಿ ಅಷ್ಟೇ. ಡೈಲಿ ಬಂದು ಅನ್ನ ತೃಪ್ತಿ ಆಗ್ತತೆ. ಒಂದು ನಾವು ಮಾಡ್ತಾ ಇದ್ದೀವಲ್ಲ ಅಂತ ನಮ್ಮ ಮನಸ್ಸು ಶಾಂತಿ ಸಿಗ್ತತೆ.
ಹಾಂ. ನಿಮಗೆ?
ಹೌದು, ದೇವ್ರ ಕೆಲಸ ಮಾಡ್ತಾ ಇದ್ದೀವಿ ಅಂತ ನಮಗೊಂಥರ ಏನೋ ಪರಮಾತ್ಮ ಮುಂದಕ್ಕೆ ಚೆನ್ನಾಗಿ ಮಾಡಲಿ ಅಂತ
ಹಾಂ ಹಾಂ ಹಾಂ. ಸಮಾಧಾನ. ನಿಮ್ಮ ಮಗನೇ ನೀವು ಆರಾಮಾಗಿರ್ರಿ ಅಂತ ಹೇಳಿದ್ದಾರೆ, BP ಸಮಸ್ಯೆ ಇರೋದ್ರಿಂದ.
ಅಷ್ಟೇ. ನಮ್ಮ ಮಗನೇ ಎಲ್ಲರೂ. ಹಾಂ ಹಾಂ, ಓಟ್ ಬನ್ನಿ ಸ್ವಾಮಿ, ಬನ್ನಿ, ನಾಳೆನೂ ಬನ್ನಿ ಬನ್ನಿ, ಆಯಿತು. ಹಾಂ ಆಯಿತು ಬನ್ನಿ. ಹಂಗೆ ಇವಾಗ ಮನೆಯಲ್ಲಿದ್ದರೆ TV ನೋಡಬೇಕು, ಮಲಗಬೇಕು, ತಂಗಿ ಇರ್ತದೆ, ಏನೋ ಒಂದು ಯೋಚನೆ ಇರ್ತದೆ.
ಹ್ಞೂ. ಟೆನ್ಷನ್ನು ಅದು ಇದು.
ಇಲ್ಲಿ ಬಂತು ಅಂದರೆ ಯಾವ ಯೋಚನೆ ಇರಲ್ಲ, ದೇವರಿದ್ದಾನೆ.
ಹಾಂ ಹಾಂ.
ಏನೋ ಈ ಥರ ಒಂದು 10 ಜನಕ್ಕೆ ಊಟ ಕೊಟ್ಬಿಟ್ಟು ನಾವು ಒಂದಷ್ಟು ತಿಂದ್ಬಿಟ್ಟು ಪ್ರಸಾದ ಮನೆಗೆ ಹೋಗ್ತೀವಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಾ?
4 ವರ್ಷ ಅಂತ ಹೇಳಿದ್ನಲ್ಲ,
4 ವರ್ಷದಿಂದ ಫ್ರೀಯಾಗಿ ಮಾಡ್ತಾಯಿದ್ದೀರಾ. ನಿಮಗೆ ಸಮಾಧಾನ ಇದೆಯಾ, ಶಾಂತಿ ಇದೆಯಾ?
ಸಮಾಧಾನ ಶಾಂತಿ ಐತೆ, ಎಲ್ಲ ಐತೆ.
ಅವರು ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ?
ಅವನು ಅಷ್ಟೇ,
ವಾ, ಅವರು ಎಲ್ಲಿ ಯಾವ ಏರಿಯಾದಲ್ಲಿ ಕೆಲಸ ಮಾಡೋದು?
ಇಲ್ಲೇ ಕಬ್ಬನ್ಪೇಟೆ
ಓ, ಅಲ್ಲಿಂದ ಬಂದು ಅವರು ಡೈಲಿ ಸರ್ವಿಸ್ ಮಾಡ್ತಾರೆ.
ಮಾಡ್ತಾರೆ.
ನಾನೆಲ್ಲೋ ನೀವು ಸಂಬಳಕ್ಕೆ ಸಂಜೆ ಟೈಮ್ ಈವ್ನಿಂಗ್ ಅಂದ್ಕೊಂಡಿದ್ವಿ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್,
Good good good.
ಯಾರು ಯಾರು ಬೆಳಗ್ಗೆ ಒಂದು ಜನ ಇದೆ, ಕಸ ಗುಡಿಸ್ತಾ ಇದೆ.
ಯಾರು ಇಲ್ಲಿ
ಅವರು ಯಾರು
ಇವನು ಕಸ ಎಲ್ಲ ಗುಡಿಸ್ತಾನೆ, ಇಲ್ಲಿ ದೇವ್ರ ಕೆಲಸ ಮಾಡ್ತಾನೆ.
ಹಾಂ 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 ಹಾಂ
ಯಾರೋ ಸಂಬಳ.
ಯಾರೂ ಸಂಬಳ ಗಿಂಬಳ ಇಲ್ಲಿ ಯಾರೂ ಇಲ್ಲ.
ಹಾಂ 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 ಹಾಂ. ನಿಮ್ಮದು ಸ್ವಂತ ಊರು?
ನಾವು ಇಲ್ಲೇ ಸರ್ ಹುಟ್ಟಿ ಬೆಳೆದಿದ್ದೆಲ್ಲ ಕಾಟನ್ಪೇಟೆ.
ಕಾಟನ್ಪೇಟೆ.
ಇಲ್ಲಿ ಬಾಡಿಗೆಗೆ ಬಂದಿದ್ದೀವಿ.
ಹಾಂ
ಇಲ್ಲಿ ಏನಕ್ಕೆ ಪರ್ಪಸ್ ಬಂದ್ವಿ ಅಂದರೆ ನಮ್ಮ ಮೊಮ್ಮಕ್ಕಳಿಗೆ ಇಲ್ಲಿ ಓದಿಸ್ಬೇಕು ಅಂತ ಬಂದಿರೋದು. ಸೆಂಟ್ ಜೋಸಫ್ ಇಂಡಿಯನ್ ಹೈಸ್ಕೂಲು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ.
ಹಾಂ ಹಾಂ.
ಇಲ್ಲಿ ಬಂದು 8-10 ವರ್ಷ ಆಯಿತು.
ಹ್ಞೂ
ಹಾಂ, ಯಾರಪ್ಪ ಅದು? ಏನು ಸರ್ ತೊಗೊಳ್ಳಿ ಸರ್ ಪ್ಲೇಟಲ್ಲಿ.
ಯಾರು ಈಗ ಹೋದ್ಮೇಲೆ ಹೇಳ್ತಿದ್ದೀರಲ್ಲ, ನೀವ್ಯಾರು ಬೈಯಕ್ಕಿಲ್ವಾ?
ಈಗ ಹೇಳ್ದಿರ ನಾವೇನು ಮಾಡೋಣ?
ಅವರೇ ಆಗ್ಬೇಕಾ?
ಅಯ್ಯೋ, ನಾವು ಇದು ನೋಡೋಣ, ನಾವು ಪಾರಿವಾಳ ಎತ್ಕೊಂಡು ಹೋಗೋದು ನಾವು.
ಹಾಂ, ಅದು ಅವ್ರಿಗೂ ಗೊತ್ತಿರಬೇಕು ಅದು ಯಾಕೆ.
ಹಾಂ, ಅವರೇ ಹೇಳ್ಬೇಕಾಗಿತ್ತು.
ಹ್ಞೂ
ಸಾಕು
ಈಗ ಬಿಡಿ, ಎತ್ಕೋಗಿರೋರು ಏನು ಮಾಡೋಕ್ಕಾಗಲ್ಲ.
ಸರ್, ಪ್ಲೇಟ್ ತಗೋ. ಊಟ ಮಾಡಿದೇನಪ್ಪ?
ಅವ್ರದ್ದಾಯಿತು, ಇಬ್ಬರದ್ದು ಆಗಿದೆ.
ಆಯ್ತು ಆಯ್ತು ಆಯ್ತು.
ಆಯಿತು ಆಯಿತು. ಊಟ ಆದ್ಮೇಲೆ ಸ್ವಲ್ಪ ಸ್ಟ್ರಾಂಗ್ ಆಗ್ತಾರೆ, ನೀವು ಅಡ್ಜಸ್ಟ್ ಮಾಡ್ಕೋಬೇಕು.
ಚೆನ್ನಾಗಿದೆಯಾ?
ಹಾಂ
ಬಿಸಿ ಇದೆಯಾ?
ಇವರು ಯಜಮಾನ್ರ ಹೆಸರೇನಂತ ನಿಮ್ಮ ಅವರು ಇದ್ದಾರಲ್ಲ ಮುಖ್ಯ
ಚೆನ್ನಾಗಿದೆಯಾ ಅಣ್ಣ?
ಕೃಷ್ಣಮೂರ್ತಿ
ಬಿಸಿ ಇದೆಯಾ?
ಕೃಷ್ಣಮೂರ್ತಿ, ಅವರು ಯಾವ ಏರಿಯಾದವರು?
ಅವರು ಅದೇ ಸಂಪಂಗಿ ರಾಮನಗರನೇ
ಅವರು ಇಲ್ಲಿ ಇದು ದೇವಸ್ಥಾನದೆಲ್ಲ ನೋಡ್ಕೊಳ್ಳೋ ಇನ್ಚಾರ್ಜ್ ಅವರು.
और
ನೋಡ್ಕೊಂಡು
ಹಾಂ, ಸೂಪರ್.
73, 1973।
ಅವಾಗಿಂದ
ಆವತ್ತಿಂದ ಅವರು ಇಲ್ಲೇ
ಅವ್ರಿಗೂ ಯಾವುದೇ ಇನ್ಕಮ್ ಇಲ್ಲಿಂದ ಏನಿಲ್ಲ.
और ಪಾಲಿಟೆಕ್ನಿಕ್ ಫಸ್ಟ್.
ಪಾಲಿಟೆಕ್ನಿಕ್ನಲ್ಲಿ ಕೆಲಸ ಮಾಡ್ತಾಯಿದ್ರು ಅವರು,
ಇರಿ ಇರಿ, ಹಾಕೊಡ್ತಾರೆ ಹಾಕೊಡ್ತಾರೆ, ಇಲ್ಲ ಮಾಡ್ಕೊ ಬನ್ನಿ.
ಹಾಂ, SJP.
SJPನಲ್ಲಿ.
ಹಾಂ
चप्पल जूता ये करने का दुकान।
ಏನೋ ಅವ್ರಿಗೊಂದು ಸ್ವಲ್ಪ
ಹಾಂ ಹಾಂ
99 ರಿಟೈರ್ಡ್ ಆಯ್ತು.
ಪಿಂಚಿನ ದುಡ್ಡು ಬರ್ತದೆ, ಆ ದುಡ್ಡನ್ನ ಇದಕ್ಕೆ ಉಪಯೋಗಿಸ್ಕೊತಾರೆ.
ಹಾಂ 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 ಹಾಂ. ಅಯ್ಯಯ್ಯೋ, ಏನಿದು?
ठीक है ठीक है ठीक।
ಸೊ ಇಂಥ ಬೆಂಗಳೂರಲ್ಲಿ ಇಂಥ ಒಂದು ಸೋಷಲ್ ಮೈಂಡ್ ಇದೆಯಾ? Social service mind. ಅವ್ರ ಮನೆಯವ್ರಿಗೆಲ್ಲ ಇದಕ್ಕೆಲ್ಲ ಒಪ್ಪಿಗೆ ಇದೆ.
ಮನೆಯಲ್ಲಿ ಹೇಳಿದ್ದಕ್ಕೆ ಅವ್ರು ಮಾಡ್ತಾ ಇರೋದು.
ಹಾಂ ಹಾಂ ಹಾಂ
ನೀವೇನು ನಮಗೇನು 5 ಪೈಸೆ ಕೊಡಬೇಡ, ಇಷ್ಟು ವರ್ಷ ದೇವ್ರ ಕೆಲಸ ಮಾಡಿದ್ಯಾ, ಸೇವೆ ಮಾಡು, ನಿನ್ಗೇನು ದುಡ್ಡು ಬರ್ತದೋ ಅದು 10 ಜನಕ್ಕೆ ದಾನ ಮಾಡಿ ಊಟ ಹಾಕು ಅಂತ.
ಹಾಂ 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 ಹಾಂ. ಇಲ್ಲಿ ಡೈಲಿ ಬಂದು ಪೂಜೆ ಪುರಸ್ಕಾರ ಎಲ್ಲ ಮಾಡ್ತೀರಾ?
ಹಾಂ ಸರ್, ಡೈಲಿ 1,500 ರೂಪಾಯಿ ಬೇಕಿಲ್ಲಿ ಅವರು ಕೈಯಿಂದ ಹಾಕೋದು.
2,500, 2,500 ಬೇಕೇ ಬೇಕು.
2,500 ಬೇಕು.
2,500.
500 ರೂಪಾಯಿ ಅಲ್ಲಿ ಕೊಡಬೇಕು, ಒಂದು 200 ರೂಪಾಯಿ ಹೂವು ತರಬೇಕು, ಒಂದು 150 ರೂಪಾಯಿಗೆ ಬಾಳೆಹಣ್ಣು ತರಬೇಕು.
ಹಾಂ ಹಾಂ. ಬಾಳೆಹಣ್ಣು ಏನಕ್ಕೆ?
ದೇವ್ರ ಮುಂದೆ ನೈವೇದ್ಯ ಇಕ್ಕೋದಿಕ್ಕೆ. ಮಧ್ಯಾಹ್ನ ಎಲ್ಲರಿಗೂ ಕೊಡ್ತೀವಿ ಬಾಳೆಹಣ್ಣು,
ಹಾಂ ಹಾಂ ಹಾಂ. ಓ, ಮಧ್ಯಾಹ್ನ ನೈವೇದ್ಯ ಕೊಡ್ತೀರಾ?
ನೈವೇದ್ಯ ಕೊಟ್ಟು ಎಲ್ಲರಿಗೂ ಬಾಳೆಹಣ್ಣು ಕೊಡ್ತೀವಿ.
ಹಾಂ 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 ಹಾಂ.
ಎಷ್ಟು ಜನ ಕುಂದ್ಕೊಂಡಿದ್ರು ಎಲ್ಲರಿಗೂ ಬಾಳೆಹಣ್ಣು ಕೊಡ್ತೀವಿ ಮಧ್ಯಾಹ್ನದೊತ್ತು.
ಮಧ್ಯಾಹ್ನ. ಸಂಜೆ ಟೈಮ್ ಈಗ ಊಟ ಕೊಡ್ತೀರಿ, ಬೆಳಿಗ್ಗೆ ಟೈಮ್ ಏನಿಲ್ಲ.
ಸಂಜೆ ಟೈಮ್ ಊಟ ಕೊಡ್ತೀವಿ. ಬೆಳಿಗ್ಗೆ ಏನು
ಅಂದರೆ ಈ ಥರ ಹಿಂಗೆ ಮಾಡ್ತಿದ್ದಲ್ಲ, ಅವ್ರಿಗೆ ಯಾಕೆ ಈ ಥರ ಮಾಡಬೇಕು ಅಂತ ಅನಿಸಿತು ಅಂತ ನಿಮ್ಗೆ ಯಾವಾಗ ಹೇಳಿದ್ದೀರಾ?
ಅವ್ರಿಗೇನೋ ಮನಃಶಾಂತಿ ಬೇಕು ಅಂತ.
ಹೌದಾ? ಅವ್ರಿಗೆ ಎಷ್ಟು ವರ್ಷ ಈಗ?
74.
74 ವರ್ಷ ಆಗಿದ್ರು ಕೂಡ ರೆಸ್ಟ್ ಮಾಡ್ದೇ ಈ ಥರ ಬಂದು ಸೋಷಲ್ ಸರ್ವಿಸ್ ಮಾಡ್ತಿದ್ದಾರೆ. ಅವರು ಡೈಲಿ ಇಲ್ಲಿಗೆ ಎಷ್ಟೊತ್ತು ಬರ್ತಾರೆ ಸರ್?
ಡೈಲಿ 11 ಗಂಟೆಗೆ ಬರ್ತಾರೆ ಸರ್ ಬೆಳಿಗ್ಗೆ. ಎಲ್ಲ ಹಾಲು ಗೀಲು ಎಲ್ಲ ತೊಗೊಂಬರ್ತಾರೆ ಅವ್ರು.
ಅವರೇ?
ಹಾಂ, 4 ಲೀಟ್ರ್ ಹಾಲು ಬೇಕು ಸ್ವಾಮಿಗೆ ಅಭಿಷೇಕಕ್ಕೆ.
ಹಾಂ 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 ಹಾಂ. ನೈವೇದ್ಯ ಮಾಡೋಕ್ಕೆ. ಹಾಂ, ಪ್ರತಿದಿನ.
ಇಲ್ಲಿ ಪ್ರತಿದಿನ ನಾಯಿಗಳಿಗೆ 1 ಲೀಟ್ರ್ ಹಾಕ್ತಾರೆ, ಅರ್ಧ
ನಾಯಿಗೆ ಹಾಕ್ತಾರೆ. 20.
ಹಾಂ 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 ಹಾಂ
ಲೀಟ್ರ್ ಮೊಸರು ಹಾಕ್ತಾರೆ, 4 ಲೀಟ್ರ್ ಹಾಲು ಬೇಕಿಲ್ಲಿ ಡೈಲಿ.
ಹಾಂ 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 ಹಾಂ. 4 ಲೀಟ್ರ್ ಹಾಲು. ನೋಡಿ, ಎಂಥ ಉತ್ತಮವಾದ ಕೆಲಸ ಮಾಡ್ತಾಯಿದ್ದೀರಾ, ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ ನನಗೆ. ನಿಮ್ಮಿಬ್ಬರದೇ ನಂಗೆ ಡೌಟ್ ಆಗಿತ್ತು, ಎಲ್ಲ ನೀವೆಲ್ಲ ಕೆಲಸ ಮಾಡೋರೇನೋ ಒಂದೇ ಮನೆಯವರು ಅಂದ್ಕೊಂಡಿದ್ವಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.